ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದರೆ ಮಳೆ ಬರಲ್ಲ ಎಂಬ ವಿಚಾರಕ್ಕೆ ಶಾಸಕ ಗಣೇಶ್ ಟಾಂಗ್ ನೀಡಿದ್ದಾರೆ. ಕಂಪ್ಲಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಜೋಳ ಖರೀದಿ ಕೇಂದ್ರ ಉದ್ಘಾಟನೆ ಹಾಗೂ karnataka ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪ್ಸೆಟ್ ಸಾಮಗ್ರಿಗಳನ್ನು ರೈತರಿಗೆ ವಿತರಿಸಿ ಮಾತನಾಡಿದ ಜೆಎನ್ ಗಣೇಶ್ ಅವರು, ಸಿದ್ದರಾಮಯ್ಯನ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಳೆ ಬರುವುದಿಲ್ಲ ಎಂಬ ಮಾತಿಗೆ ತಕ್ಕ ಉತ್ತರ ಸಿಕ್ಕಿದೆ. ಕಳೆದ ಬಾರಿ ವಿರೋಧ ಪಕ್ಷದವರು ಇದೇ ವಿಚಾರ ಇಟ್ಟುಕೊಂಡು ಚುನಾವಣೆಯಲ್ಲಿ ಪ್ರಚಾರಕ್ಕೆ ಬಳಸಿಕೊಳ್ಳುತ್ತಿದ್ದರು. ಆದರೆ ಅವರಿಗೀಗ ತಕ್ಕ ಉತ್ತರ ಸಿಕ್ಕಿದೆ. ಕಳೆದ ಬಾರಿ ಉತ್ತಮ ಮಳೆಯಾಗಿ ಮೂರು ಸಲ ತುಂಗಭದ್ರಾ ಡ್ಯಾಂ ತುಂಬಿದೆ. ಈ ವರ್ಷವೂ ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಮತ್ತೆ ಡ್ಯಾಂ ತುಂಬಲಿದೆ, ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್, ಪುರಸಭೆ ಅಧ್ಯಕ್ಷ ಭಟ್ ಪ್ರಸಾದ್, ಎಪಿಎಂಸಿ ಅಧ್ಯಕ್ಷ ಹಬೀಬ್ ಹಾಗೂ ರೈತರು ಭಾಗಿಯಾಗಿದ್ದರು.
ಒಳ್ಳೆ ನಿನ್ನೆ ಹೋದ್ ಸತಿ ಮಳೆ ಆಯಿತು, ಮಳೆ ಆದ್ರೂ ಕೂಡ ಬೆಳೆ ಕೂಡ ಬೇಸ್ ಬಂತು, ರೇಟ್ ಸಿಗಲ್ಲ. ರೈತ ಯಾವುದೋ ಒಂದು ಇಕ್ಕಟ್ಟಿನಾಗ ಸಿಕ್ಕಂತೆ ಸಿಕ್ಕಂತಾನ. ಈ ನಿಟ್ಟಿನಲ್ಲಿ ಈ ವರ್ಷ ಕೂಡ ಬಹಳಷ್ಟು ಒಳ್ಳೆ ಮಳೆ ಇದೆ. ಮುಂಗಾರು ವಿರೋಧ ಪಕ್ಷದವ್ರು ಹೇಳ್ತಿದ್ರು ಅನೇಕ ಚುನಾವಣೆಗಳಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರೆ ಮಳೆ ಬರಲ್ಲ ಅಂತಂದು. ಇದು ಇತಿಹಾಸ ನಿರ್ಮಾಣ ಆಯ್ತು. ಹೋದ್ ಸತಿ ಮೂರ್ ಸತಿ ಡ್ಯಾಮ್ ತುಂಬಿತ್ತು. ಈ ಸತಿ ಹದಿನಾರು ವರ್ಷ ಅಲ್ಲ, ಒಂದು ಇಪ್ಪತ್ತೈದು ವರ್ಷಕ್ಕಿಂತ ಮುಂಚೆ ಮಳೆ ಬಂದೈತಿ. ಇವೆಲ್ಲ ಯಾಕಂದ್ರೆ ಪ್ರಕೃತಿ, ನಾನು ಮಾಡಿದ್ದಲ್ಲ, ನೀವು ಮಾಡಿದ್ದಲ್ಲ, ಸೃಷ್ಟಿದಲ್ಲ. ಈ ಸೃಷ್ಟಿ ಯಾವ ಟೈಮ್ನಾಗ ಏನ್ ಮಳೆ ಬರ್ಬೇಕು, ಯಾವ ಟೈಮ್ನಾಗ ಏನ್ ತುಂಬಬೇಕು, ಅದು ತುಂಬೇ ತುಂಬತೈತಿ. ಅದನ್ನ ಪ್ಲಸ್ ಮಾಡಿ ಎಲೆಕ್ಷನ್ ಆಗ ಚುನಾವಣೆ ಪ್ರಚಾರಕ್ಕೆ ನಿಂತ್ಬಿಟ್ಟಿದ್ರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರೆ ಮಳೆ ಬರಲ್ಲ ಅಂತ. ಇವಾಗ ಏನ್ ಹೇಳ್ತಾರೆ, ಮೂರ್ ಮೂರ್ ಸತಿ ಡ್ಯಾಮ್ ತುಂಬವ, ಒಂದ್ ಎರಡು ತಿಂಗಳ ಮುಂಚೆ ಮಳೆ, ಒಂದ್ ತಿಂಗಳ ಮುಂಚೆಗೆ ಮಳೆ ಬರ್ತೈತಿ, ಇದಕ್ಕೆ ಏನ್ ಹೇಳ್ತಾರ? ಇವಾಗ ಏನು ಮಾತಾಡಲ್ಲ. ಹಂಗಾಗಿ ಪ್ರಕೃತಿಗೆ ಯಾರು ಕೂಡ ಸಮಾನರಲ್ಲ. ಇವತ್ತು ಕಾಂಗ್ರೆಸ್ ಬರ್ಲಿ, ಬಿಜೆಪಿ ಬರ್ಲಿ, ಮತ್ತೊಂದು ಬರ್ಲಿ, ಯಾವ ಟೈಮ್ನಾಗ ಏನ್ ಮಳೆ ಬರ್ಬೇಕು ಅದು ಬಂದೇ ಬರ್ತೈತಿ. ಆ ಪ್ರಕೃತಿ ದೇವ್ರ ಇಚ್ಛೆ ಅದು, ಅದನ್ನ ಯಾರು ಕೂಡ ಇದು ಮಾಡೋಕ್ಕಾಗಲ್ಲ. ಹಂಗಾಗಿ ಈ ಸತಿ ಕೂಡ ಮಳೆ ಬರ್ತೈತಿ.